दोस्तरो दिन लाल साहब की दोस्तरो दिन.
ಗಮನ.
ಹೇಳ್ರಿ ಅಜ್ಜ.
ಇದು ನಮ್ಮ ರಾಜ್ಯದೊಳಗೆ
ಹ್ಞೂ ರೀ ಅಜ್ಜ.
ಕರ್ನಾಟಕ
ಹ್ಞೂ.
ಇಡೀ ಭಾರತಕ್ಕ
ಹ್ಞೂ.
ಈ ರಾಜಕಾರಣಿ ಆಳುವರ ಮಕ್ಕಳು
ಹ್ಞೂ ರೀ ಅಜ್ಜ.
ಮತ್ತೊಂದೀಗ ಹಾವು ಬಿಟ್ರಪ್ಪ.
ಹ್ಞೂ ರೀ ಅಜ್ಜ.
ಆ ಹಾವು ಕಚ್ಚುದಿಲ್ಲ, ಯಾರೂ ಹೆದರ್ಬೇಡ್ರಿ.
ಇಲ್ಲ ರೀ ಅಜ್ಜ.
ಈಗ
ಹ್ಞೂ ರೀ.
ಮತ್ತೆ ಕೊರೊನಾ ಚಲೋ ಆಗೈತೆ ಅಂತೇಳಿ ಹಬ್ಸ್ಯಾರ.
ಸುದ್ದಿ ಆಗೈತೆ ಅಜ್ಜ.
ಈಗ ಕೇಳಿರಿ ಇಲ್ಲಿ ಇಷ್ಟು ಮಂದ್ಯಾಗ ಒಬ್ರಾರ
ಕೇಳೇವ್ರಿ ಅಜ್ಜ. ಭಾರತದಾಗ ಮನೆ
ಮತ್ ನಾಟಕ ಮಾಡಕತ್ತಾರ ಅವರು.
ಚಾಲೂ ಆಗೈತೆ ರೀ ಅಜ್ಜ.
ನಿಮ್ಮ ನಿಮ್ಮ
ಹಾಂ.
ಮನೆದೇವ್ರ ಮ್ಯಾಗ ನಂಬಿ ಭಾರ ಹಾಕಿ ನಡ್ಕೋರಿ. ಯಾರಿಗೇನು ತಾಕಲ್ಲಂಗ ನಾವು ಆಶೀರ್ವಾದ ಮಾಡುವರದೀವಿ.
ಮಾಡ್ರಿ ಅಜ್ಜ.
ನಂಬರ್ರಿ.
ಭಕ್ತರ ಕೇಳ್ರಿ ಎಲ್ಲ ಈ ವಿಷಯ. ಹ್ಞೂ.
ಈ ಸಲ ಅವರು ಏನು ಮಾಡಿದ್ರು,
ಹ್ಞೂ ರೀ.
ಜನ ನಂಬುದಿಲ್ಪ,
ಎಂಬುದಿಲ್ಲ ಅಜ್ಜ.
ಅದಕ್ಕೆ ಹೆದರಕ್ಕೆ ಹೋಗ್ಬೇಡ್ರಿ.
ಹ್ಞೂ, ತಿಳ್ಕೊಡ್ರಿ ಎಲ್ಲರೂ. ಅಜ್ಜ ಇರ್ತಾನ ಹಿಂದ, ಸದಾ ಕಾಲ ಇರ್ತಾನ.
ಹಿಂದಕ್ಕೆ ಬರು ಮುಂದೂ ಹೇಳಿದ್ನ್ಯಾನ
ಹೌದಜ್ಜ.
ಬರ್ತೈತಿ.
ಬರ್ತೈತಿ, ತಟ್ಟತೈತಿ ಐತ್ರಿ.
ಮತ್ತೀಗ ಅವ್ರ ಪ್ಲೇಟ್ ತಯಾರು ಮಾಡಕತ್ಯಾರ, ಮಾಡ್ಯಾರ.
ಹ್ಞೂ ರೀ.
ತಮ್ಮನಿದು
ಹೇಳ್ರಿ ಅಜ್ಜ.
ಈ ಗೋಕಾಕ್ ಆಚೆ ಕಡೆ ಕುರುಬಗಟ್ಟಿ ಹುಡುಗಿ ಬಂತಲ್ಲ,
ಗೋಕಾಕ್ ದುಡಿಗೆ ಯಾರು ಅದು ಮುಂದಕ್ಕೆ ಬಾ.
ಈಗ ಎರಡನೇ ಸಲ ಹೆಣ್ಮಗಳು ಬರುದು
ಹೌದ್ರಿ ಅಜ್ಜ.
ನೋಡಪ್ಪ.
ಹ್ಞೂ ರೀ.
ಚುನೇ ಸಲ ಬಂದಾಗೂ ನಿಮ್ಮ ಮನೆಗೆ ಮಾಡಿಸಿದ್ದಾಗೈತಂತ ಹೇಳಿ.
ಹೌದಜ್ಜ. ಹೌದಲ್ವಾ?
ಈಗಾದರೂ
ಹ್ಞೂ.
ಇವರ ತಮ್ಮಗಳು ಈಕಿ ಹೇಳ್ದಂಗ ಕೇಳುವಾರು ಈಗ ಹೊಳ್ಳಿ ಅವರು ವಿರೋಧ ಆಗುವಂಗೆ ಮಾಡ್ಯಾರ.
ಹೌದಾನೋ ಅಜ್ಜರ ಅಜ್ಜ? ಹೌದಾ? ಹೌದಂತ.
ಇಂಥ ದೇವ್ರಿಗೆ
ಹ್ಞೂ.
ಹೆಬ್ಬಳ್ಳಿ ಅಜ್ಜಗೆ ನಾನು ನಡ್ಕೊಂಡ್ರು ಏನೂ ನನಗೆ ಸುಖ ಆಗಲಿಲ್ಲಪ್ಪ ಅನ್ನೋದು ನಾನು ಹೆಸರು ಕೆಡಬಾರ್ದು. ಆ ಮನೆಗೆ ಬರೋಬ್ಬರಿ ಚೌಕಟ್ಟು ಮಾಡಿಸ್ಕೋಬೇಕು ಆ ಮನೆಗೆ.
ನಡ್ಸ್ಕೊಂತ್ಯಪ್ಪ, ನಡ್ಸ್ಕೊಂತ.
ಅಲ್ಲಿ
ಹ್ಞೂ.
ಕರ್ಕೊಂಡು ಹೋಗಾಕ ಹೆದರಕತ್ತಾಳ.
ಹೌದನವ?
ಹಾಂ ರೀ, ಅಂದ್ರೆ ತಮ್ಮಗಳಿಗೆ ಅದನ್ನ ಇಲ್ಲಲ್ರಿ, ಮತ್ತು ಆಜು ಬಾಜುನು ನಮ್ಗೆ ಸರಿ ಇಲ್ರಿ.
ಅದನ್ನು ನೋಡಿ ನೀವು.
ಆಜು ಬಾಜು ಮಂದಿ ಸರಿ ಇಲ್ಲಂತ
ಹ್ಞೂ.
ಇಲ್ಲೇ
ಹ್ಞೂ, ಆಟಾರ ನೋಡಿ.
ಮಾಡಿಸ್ಕೊಂಡ
ಹಾಂ.
ಅಜ್ಜ ಯಾವ ಥರ ಹೇಳ್ತಾನ ಆ ಥರ ಮಾಡ್ಕೋ. ಅವ್ರು ಬೇಡದಾರು ಬೇಕಾದ್ ಮಾಡಲಿ, ಅದನ್ನು ಇಷ್ಟೂ ಗುಂಪು ಕೂಡ್ಸೋದು ನನ್ನ ದಾರಿ.
ವಚನ ಕೊಟ್ರೆ ಅವರು ಮಾಡಿಸ್ತಾರ.
ಏನಾಗುದಿಲ್ಲ.
ಏನಾಗಲ್ಲ, ಭಯ ಪಡಕ್ಕೆ ಹೋಗ್ಬೇಡ. ಇಲ್ಲೇ ಮಾಡಿ ತಂದೆ ಹತ್ರ ಪ್ಯಾಂಟ್ ಹೇಳ್ತಾರೆ ಅವ್ರು. ಹೇಳ್ರಿ.
ಮೊದಲ ಆ ಕೆಲಸ ಮೊದಲು ಮಾಡಿಸ್ಕೊ.
ಹ್ಞೂ.
ಕೊಡು ಪ್ರಸಾದ್ ಕೊಡು.
ಹೇಳ್ರಿ ಅಜ್ಜ ಮುಂದೆ.
ತಮ್ಮಣ್ಣ
ಹ್ಞೂ, ಹೇಳ್ರಿ.
ಈ ಗದಗಿನ ಗಂಗಿ ಮಡಿಯಾರ.
ಹ್ಞೂ ರೀ. ಯಾ ತಂಗಿ ಮಡಿ.
ಗಂಗಿ ಮಡಿ ಗದಿನವ್ರು ಯಾರು ಹೇಳ್ರಿ.
ಎದ್ದಿಂದ್ರಿ.
ತಾಯಿ ಮಗುನು ಬಂದಾರ.
ಹ್ಞೂ ರೀ.
ಒಂದು ಪ್ರಶ್ನೆ.
ಹೇಳ್ರಿ ಅಜ್ಜ.
ಏನು ಮಾಡಕ್ ಹೋದ್ರು, ಏನು ಮಾಡಿದ್ರು, ಯಾವುದು ಮಾಡ್ಬೇಕಂತಾರ, ಯಾವುದಕ್ಕೆ ಕೈ ಹಾಕ್ತಾರ, ದರ್ವೊಂದು ಇದ್ರದವು.
ಹೌದನ್ ತಂಗಿ, ಅಜ್ಜಾರ್ ಹೇಳಿದ್ದು ಹೌದಂತಪ್ಪ.
ಮಾಡೋ ದಂಧ್ಯಾಗದಾಗೂ ಇದ್ರ,
ಹ್ಞೂ ರೀ.
ಬಿಸ್ನೆಸ್ಸಿನ ಒಳಗೂ ಇದ್ರ,
ಹೌದ್ರಾ?
ಮನ್ಯಾಗ ಬರ್ಕತ್ ಅನ್ನೋದು ಕೇಳಬೇಡ. ಇದು ಖರೇನು ಸುಳ್ಳು?
ಹೌದು ಹೌದಿಲ್ರಿ ಅಜ್ಜಾರ್ ಬಿಸಿದ್ದು. ಹೌದು.
ತಮ್ಮಲ್ಲಿ
ಹೇಳ್ರಿ ಅಜ್ಜ.
ಅವರು ಮನೆಗೆ
ಹ್ಞೂ ರೀ.
ಮಾಡಿಸಿದ್ದಾಗೆ
ಹ್ಞೂ ರೀ ಅಜ್ಜ.
ಆ ಮನೆ ಚೌಕಟ್ಟು ಮಾಡಿಸಿಕೊ.
ಹ್ಞೂ, ಚೌಕ್ ಕಟ್ ಬಂದು ಮಾಡಿಸ್ಕೊಂತೀರಾ?
ನಾಳೆ ಅಮಾಸಿ
ಹ್ಞೂ.
ಬಂದ ಆಶೀರ್ವಾದ ಕಾಯಿ ಹೋದ ಕಟ್ಕೋ ಅನ್ನ.
ಅಲ್ಲಿ ಹೆಬ್ಬಳ್ಳಿಗೆ ಬರ್ಬೇಕ್ರಿ ಅಮಾಸಿಗೆ.
ಮಗ ದೊಡ್ಡ ಡಿಗ್ರಿ ಕಲ್ತಾನಪ್ಪ.
ಹ್ಞೂ ರೀ ಅಜ್ಜ.
ಟ್ರೈ ಮಾಡಕ್ಕೆ ಹತ್ತಿದ್ರು, ಟ್ರೈ ಮಾಡಿದ್ರು, ಎಲ್ಲಿ ಏನೂ ಕೆಲಸ ಆಗಿಲ್ಲ.
ಹೌದನ್ರಿ? ಹೌದು. ಹೌದಂತ್ರಿ. ಮತ್ತೆ ಅಟ್ಟ ಹಾಕೊಡ್ರಿ ಅಜ್ಜ.
ಅಲ್ಲ, ಆ ಥರ ಮಾಡಿಸಿದ್ದದ.
ಹ್ಞೂ, ಮಾಡಿಸಿ ಈಗ ಕಟ್ಬಂದು ಮಾಡ್ತೀನಿ ಅಂದಾರ ಅವರು.
ಮಾಡಿಸ್ಕೋ ಅಣ್ಣ.
ಏನು ಟೈಮ್ ಹೇಳ್ತೀರಿ ಹೇಳ್ರಿ ಅಂದು ಕರ್ಕೊಂಡು.
ನಾಳೆ ಅಮಾಸಿ ದಿವಸ ಏನು ಕಲ್ತಾನ ಅದನ್ನು ಸರ್ಟಿಫಿಕೇಟು ನಾನು ದರ್ಗಾ ತೊಗೊಂಬ ಅಣ್ಣ. ಕತ್ತಲ ರಾತ್ರಿ ದಿವಸ ವಸ್ತಿ ಬಂದ್ರೆ ನಿನ್ನ ನೌಕರಿದ ಬಗ್ಗೆ ಅದು ಬಂದು ಹೇಳವ್ ನಾನು. ನನ್ನ ಬೂದಿ ನಂಬಿಕೊಂಡು ನಡ್ಕೋರಿ. ಮೊದಲ ಅದು ಏನು ಮಾಡ್ಕಿದ ಏನೈತಿ ಆ ಪೀಡ ಹೊರಗೆ ಹಾಕೋರಿ.
ಅಷ್ಟರೊಳಗೆ ಟೈಮ್ ಸಿಕ್ಕರೆ ಮತ್ತೆ ಅಪ್ನಿ ಕೊಡ್ರಿ.
ತಗೊಂಡಿರಿ.
ಹೇಳ್ರಿ ಅಜ್ಜ.
ನಾಳೆ ಬೆಸ್ತಾರ ಅನ್ನತ್ಲೆ ಮಾಡ್ಕೋಬೇಕಲ್ಲ.
ಹ್ಞೂ, ಅಷ್ಟು ಮಾಡ್ತಂದ್ರೆ ಬೇಸಾರ ದಿವಸ. ಹ್ಞೂ, ಇಕ್ಕಟ್ಟಾದಾಗ ಗದ್ದೆಗಳಿಗೆ ಮಾತಾಡೋಣ.
ಅಜ್ಜ
ಹ್ಞೂ.
ಬಂದು ನಿಮ್ಮ ಮನೆ ನೋಡ್ಬೇಕು ಅಂದನ.
ಹೌದು ರೀ.
ಕರ್ಕೊಂಡು ಹೋದ್ರೆ
ಒಂದಿನ ಕರ್ಕೊಂಡು ಹೋಗ್ರಿ.
ಬೆಸ್ತಾರ ದಿವಸ ಮಾಡಿಸ್ಕೋಬೇಕ.
ಅದ್ರೊಳಗೆ ಕರ್ಕೊಂಡು ಹೋಗ್ಬೇಕು ಅಜ್ಜಾರನ್ನ.
ಪ್ರಸಾದ್ ಕೊಡ್ರಿ.
ಕೊಡ್ರಿ.
ಅದ್ರೊಳಗೆ ಏನೈತಲ್ರಿ, ಗದಿಗೆ ಬಂದಿರ್ತಾರೆ. ಅವಾಗ ಕರ್ಕೊಂಡು.
ಕರ್ಕೊಂಡು ಹೋಗ್ರಿ.
ಹೇಳ್ರಿ ಅಜ್ಜ, ಬಂದು ಹೇಳ್ರಿ.
ಕುತ್ಕೋರಿ, ಈಗ ಕುತ್ಕೋರಿ, ಹೇಳ್ತಾರೆ काम ज्यादा देखो.
ಕುಂದ್ರಿ ಕುಂದ್ರಿ.
ಕಮನಿ.
ಹೇಳ್ರಿ ಅಜ್ಜ.
ಈ ಶಿರಹಟ್ಟಿ ಕಡೆ ಎಲ್ಲಾರು ಬಂದಾರ?
ಸಿರಟ್ಟಿ
ಸಿರಟ್ಟಿ ಯಾರು ನೋಡ್ರಿ.
8 ವರ್ಷ ಆದರೂ ಒಂದು ಮನಿ ಮುಗಿವಲ್ದಂತಪ್ಪ.
ಇಲ್ರಿ.
ಬರ್ರಿ, ಆಗಲ್ಲ ಆ ಕಡೆ ಬಂದು ಹೇಳ್ತಿದ್ರಲ್ಲ,
ಸಿರಟ್ಟಿ ಯಾರ? ಇಲ್ಲ ಅದಾರ, ಇಲ್ಲ ಅದಾರ, ಇಲ್ಲ ಅದಾರ.
ಸ್ವಲ್ಪ ದಾರಿ ಕೊಡ್ರಿ.
ಮುಂದ್ ಬಾ, ಮುಂದ್ ಬಾ ಸಿರಟ್ಟಿ.
ಮುಂದಕ್ಕೆ ಬರ್ರಿ.
ಸ್ವಲ್ಪ ದಾರಿ ಕೊಡ್ರಿ ಈ ಕಡೆ.
ಕರ್ರಿ ಅವ್ರಿಗೂ ಕರ್ರಿ.
ಸ್ವಲ್ಪ ಬರ್ರಿ.
ಮತ್ತೆ ಯಾರದಾರ?
ಹಳಿಯ ಮಾವುಗಳು ನೀವು ಎಷ್ಟು ಮಂದಿ ಅದ್ರಿ ಇಷ್ಟು ಎದ್ದು
ಒಟ್ಟರು ಬರ್ರಿ.
ಮೂರು ಮಂದಿ ಬರ್ರಿ.
ಇನ್ನು ಸಟ್ಟ ಏನೈತಿ ಬಂದು ಬಿಡ್ರಿ ಸರ್.
ಎಲ್ಲಾರು ಬರ್ರಿ ನೀವು.
ಹೇಳ್ರಿ ಅಜ್ಜ.
ಹಿಂದ್ ಸರಿ, ಹಿಂದ್ ಸರಿ.
ಕಮನಿ.
ಹೇಳ್ರಿ ಅಜ್ಜ.
ಹಿಂದ್ ಸರಿ.
8 ವರ್ಷ ಅಲ್ಪ.
ಹ್ಞೂ
ಈಗ
ಹ್ಞೂ
ರೊಕ್ಕನೂ ಇಟ್ಕೊಂಡಿಲ್ಲ, ರೂಪಾಯಿನೂ ಇಟ್ಕೊಂಡಿಲ್ಲ, ಯಾರ್ದು ಇಟ್ಕೊಂಡಿಲ್ಲ. 10 ರೂಪಾಯಿ ಇವ
ಹ್ಞೂ
ಇನ್ನೂ ಹೆಚ್ಚೆಚ್ಚು ಕೊಟ್ಟು ಕೊಟ್ಟ ಕಳ್ಸ್ಯಾನ.
ಹ್ಞೂ ಹ್ಞೂ ಅಯ್ಯೋ,
ಆದರೂ ಯಾರೂ ನಿಂತ ಕಾಲು ಊರಿ ಪೂರಾ ಕೆಲಸ ಮಾಡಬಾರ್ದು.
ಹೌದನ್ರಿ?
ಯಾಕ?
ಹೌದನ್ರಿ ಅದ? ಹೌದು.
ನಿನ್ನ ಮನಿ ಮುಗಿಲ್ಲಂಗ ಮಾಡಿಸಿದ್ದಾಗೈತಪ್ಪ.
ಅವಕ್ಕ ಅಡ್ಕಟ್ಟೈತಿ.
ಯಾ ಗೌಂಡಿಗಳು ಮೇಳ ಆಗಬಾರ್ದು, ಯಾರೂ ಆಳು ಸಿಗಬಾರ್ದು, ಆ ಮನಿ ಮುಗಿಬಾರ್ದು.
ನೋಡ್ರಿ, ತಿಳ್ಕೊಡ್ರಿ.
ಹ್ಞೂ.
ಹ್ಞೂ
ಆ ಮನಿಗೆ
ಹ್ಞೂ
ಮೊದಲ ಆಶೀರ್ವಾದ ಕಾಯಿ ಹೋಗ್ಬೇಕ.
ಅಜ್ಜಂದು ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು. ಅದ್ರ ಮುಂದೆ ಅಜ್ಜ ಏನು ಹೇಳ್ತಾನೆ?
ಈ ಅಜ್ಜನ ಕಮ್ಮನಿದೆ
ಹ್ಞೂ ಹ್ಞೂ
ಎಂದು ಬರ್ತೀರಿ ಅಂತೇಳಿ ಹಾಗೆ ದಾರ ಕೊಟ್ಟು ಮುಂದೆ ಕೇಳ್ಯಾರ ಅವ್ರು.
ಮತ್ತೆ ನೀವು ಮತ್ತೆ ಮತ್ತೆ ಹೋಗ್ಬರ್ರಿ ಅಜ್ಜ, ಹೋಗಿ ಸುದ್ದಿ ಮಾಡ್ರಿ, ಆಶೀರ್ವಾದ ಕಾಯ್ತಾರೆ ಹ್ಞೂ ಏನು ಹೇಳ್ತಾರೆ?
ಇವನ್ನ ಕರ್ಕೊಂಡು ಹೋಗೋರು ಅದರಪ್ಪ ಅವ್ರು. ಈಗ ಅಜ್ಜ ನಾಳಿಂದ
ಹ್ಞೂ
ಬರೋ ಸೋಮವಾರ ಮಟನು ಯಾರ ಕೈಗೂ ಸಿಗುದಿಲ್ಲ.
ಮತ್ತು ನಾಳೆ ಟೈಮ್.
ಯಾಕ? ಹೆಬ್ಬಳ್ಳಿ ಗ್ರಾಮದ ಒಳಗ ನಮ್ಮ ತಂಗಿ ದೊಡ್ಡ ಜಾತ್ರೆ ಐತೆ.
ಜಾಸ್ತಿ. ಆಯ್ತು.
ಈ ವರ್ಷಕ್ಕಿನ್ನ 3 ಪಟ್ಟ ಜಾತ್ರೆ ಐತೆ.
ಹ್ಞೂ
ಗಡ್ಡಿ ತೇರ್ ಮಾಡ್ಸ್ಯಾರ, ಜೋಡ್ ತೇರ್ ಎಳಿತಾವ.
ಹೌದು. ಹ್ಞೂ
ನಾಳೆ
ಹ್ಞೂ
ಮತ್ತೊಂದು ಅಜ್ಜ
ಹ್ಞೂ
ಒಂದು ಲಗ್ನಕ್ಕೆ ಹೋಗೋದ.
ಹ್ಞೂ ರೀ. ಅಲ್ಲೇ ಟೈಮ್ ಸಿಗ್ತದೆ.
ಅದಕ್ಕೆ
ಹ್ಞೂ.
ನಂದು ಪರ್ಮಿಷನ್ ಐತಪ್ಪ.
ಅಷ್ಟಾಗಿದ್ರೆ
ಅವ ಯಾವಾಗ ಬರ್ತೀನಂತಾನ, ನಾಳೆ ಬರ್ತೀನಂದ್ರು ಕರ್ಕೊಂಡು ಹೋಗ್ರಿ.
ಹ್ಞೂ. ಅಷ್ಟು ಮಾಡಿದ್ರೆ
ನಂದೇನು ಅಭ್ಯಂತರ ಇಲ್ಲ.
ಎಲ್ಲ ಈ ನಾಳೆ ಜಾತ್ರೆ ಹುಷಾರಿ ಬಿಡೋರ ಅಲ್ಲಿ ಹೆಬ್ಬಳ್ಳಿಯಾಗ ಅವರು.
ಅಷ್ಟರೊಳಗೆ ನಿಮ್ಗೆ ಅನುಕೂಲ ಆತಂದ್ರೆ ನಾಳೆ ಕರ್ಕೊಂಡು ಹೋಗಿ, ಅಜ್ಜರ ಕರ್ಕೊಂಡು ಹೋಗ್ಬಿಡ್ರಿ.
ನಾಳೆ ಅವ್ರಿ, ನಾಳೆ ಕರ್ಕೊಂಡು ಹೋಗ್ರಿ.
ತಮ್ಮ
ನಿಮ್ಮ ಹೇಳ್ರಿ ಅಜ್ಜ.
ಕರ್ಕೊಂಡು ಹೋಗಣ,
ಹ್ಞೂ ರೀ ಅಜ್ಜ.
ಒಂದು ವಸ್ತು ಮಾಡಿಸ್ಕೊ, ನಾತು ಮಾಡಿಕೊಡ್ತಾನೆ.
ಹ್ಞೂ ರೀ ಅಜ್ಜ.
ಅದನ್ನು ಓದ
ಹ್ಞೂ ರೀ.
ಯಾರೂ ನೋಡಲ್ಲಂಗ.
ಹ್ಞೂ.
ಯಾವ ಮನಿ ಹರ್ಕ ತೆಗೈತಿ ಅಲ್ಲೇ ಇಡ್ಬೇಕು ನಡು ಸೆಂಟ್ರ್.
ಹ್ಞೂ ರೀ. ಅದಕ್ಕೆ ಮಾಡಿದ್ರ ಈಗೇನು ಕಟ್ಟಡ ನಡೆದೈತಲ್ಲ.
ಅದು ಯಾಕೆ ಮುಗುದಿಲ್ಲ, ಯಾಕೆ ಗಂಡುಗಳು ಬರುದಿಲ್ಲ,
ಹ್ಞೂ. ಎಲ್ಲ ಕೊಡ್ತಾರೆ ತಗೋ.
ಅದನ್ನ ನಾ ನೋಡಿ ನಂಬಕ.
ನಂಬ್ರಿ.
ನಂಬಿ ಏನು ಬಂದ್ರು ನಾ ಏನು ಪರಿಹಾರ ಹೇಳ್ತೀನಿ ಅದನ್ನ ಮಾಡ್ಕೊಂಡ್ರಿ ನನ್ನ ಬೂದಿ ನಂಬಿ ಯಾರು ನಡ್ಕೊಂತಾರ ಬೆಳಿದಿರ್ಲ ಅದು ಕೈ ಬಿಡ್ರು.
ರಚನೆ ಕೊಟ್ಟೆ ಸುಳ್ಳು ಅದು. ಕೈ ಬಿಡೋದು.
ಪ್ರಸಾದ್ ಕೊಡು.
ಕೊಡ್ರಿ. ಇಲ್ಲ, ಅವ್ರಿಗೊಂದು ಕೊಡ್ರಿ, ಅವ್ರಿಗೊಂದು ಕೊಡ್ರಿ. ಹೌದನ್ರಿ ಅವರು?
ಹ್ಞೂ.
ತೋಡ್ರಿ ಪ್ರಸಾದ್ ತೋಡ್ರಿ.
ಕೊಡ್ರಿ. ಹ್ಞೂ,
ನೀನು ಕೇಳಿದಪ್ಪ ಎಲ್ಲವೂ ಸರಳ ಮಾಡ್ತೇನೆ, ನಂಬ್ರಿ.
ಕೊಡ್ರಿ.
ಏ ಆಚೆ ಕಡೆ ಎಲ್ಲ ಅವಾಗ
ಹ್ಞೂ. ಎಲ್ಲಾರು ಹೌದನ್ರಿ? ಹೌದಂತದ ಅವ್ರು ಕೇಳ್ತಾರೆ ತೋಡ್ರಿ ಅವ್ರಿಗೆ. ಅದಂತ ವಿಷಯ ಇಲ್ಲ. ಹ್ಞೂ ಹ್ಞೂ.
ಅಮಾಸಿ ಹತ್ತು
ಅಲ್ಲಿ ಹೆಬ್ಬಳ್ಳಿ ಬರಬೇಕು.
ಮತ್ತು ಅಜ್ಜನ ಕರ್ಕೊಂಡು ಹೋದ್ರೆ ಅಲ್ಲೇ ನಿಮಗೆ ಎಲ್ಲರಿಗೂ ಭೇಟಿ. ನಾವು ಯಾವ ಥರ ಹೇಳ್ತಾರೆ ಆ ಥರ ಮಾಡ್ಕೊರಿ. ನಿಂದು ಪ್ರಾಬ್ಲಮ್ ಐತೆ, ನಿಂದು ಗಂಡು ಕುಸ್ತಿ ಆಗೋದೈತೆ, ಅದಕ್ಕೆ ದಾರಿ ಮಾಡ್ತಾನ. ಅಷ್ಟಿದೌದು ಅಲ್ಲಿಂದ
ಹ್ಞೂ ರೀ ಸರ್.
ಆ ಅಷ್ಟಿಗೆ ಅವನೇನದವು ಕೋಟಿಗೆ ಬಿದ್ದು
ಹರಡಿ ತೊಂಬರ್ರಿ.
ಆ ಹೊಲ್ದು ಆಸ್ತಿಗೆ ಉತ್ತಾರ ಅವು ಕೋರ್ಟಿನ ಕಾಗದ ಪತ್ರ.
ಹ್ಞೂ.